ಹಾಯ್ ಹೆಲೋ ನಮಸ್ಕಾರ Karnataka, welcome back to our new video. So Bigg Boss ಅಪ್ಡೇಟ್ಗೆ ಸ್ವಾಗತ ಅಂತ ಹೇಳ್ತೀನಿ. ಇದು 10ನೇ ವಾರ ಸ್ಟಾರ್ಟ್ ಆಗಿದೆ ಇವತ್ತಿಂದ, ಸೋಮವಾರದಿಂದ. ಸೊ ಈ ವಾರ ಸ್ವಲ್ಪ ಡಿಫ್ರೆಂಟಾಗಿ ಕಾನ್ಸೆಪ್ಟ್ ಬಂದಿದೆ. ಸೊ TV ಚಾನಲ್ಗಳು ಬಂದಿದೆ ಮನೆಯಲ್ಲಿ, ಅಂದರೆ ಮನೆಯಲ್ಲಿರೋ ಸದಸ್ಯಗಳು ಎರಡು ಟೀಮಾಗಿ ಡಿವೈಡ್ ಆಗಿದ್ದಾರೆ. ಸೊ ಒಂದು MMTV, ಇನ್ನೊಂದು DDTV. So ಇದ್ರ ಬಗ್ಗೆ ಫುಲ್ಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾರು ಯಾವ ಟೀಮ್ದಲ್ಲಿದ್ದಾರೆ, ಕ್ಯಾಪ್ಟನ್ ಯಾರು ಏನು ಅಂತ ನಿಮಗೆಲ್ಲ ಗೊತ್ತಿದೆ. ಈ ವೀಕ್ ಕ್ಯಾಪ್ಟನ್ ಧನ್ರಾಜ್ ಆಗಿದ್ದಾರೆ. ಸೊ ಧನ್ರಾಜ್ ಅವರು ಈ ವೀಕ್ ಕ್ಯಾಪ್ಟನ್ ಇದ್ದಾರೆ. ಸೊ ಹೇಗೆ ಟಾಸ್ಕ್ ಆಗುತ್ತೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಿಂತ ಮೊದಲು ನೀವು ಏನಾದರೂ ಚಾನಲ್ಗೆ ಮೊದಲೇ ಬಾರಿ ವಿಸಿಟ್ ಮಾಡಿದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಇನ್ನೂವರೆಗೂ ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ. ಆ್ಯಂಡ್ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ನೇಮ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಈ ವಾರದ ಕ್ಯಾಪ್ಟನ್ ಧನ್ರಾಜ್ ಆಗಿದ್ದಾರೆ. ಸೊ ಎರಡು ಟಿವಿಗಳು ಅಂದರೆ ಎರಡು TV ಚಾನಲ್ಗಳು ಮನೆಗೆ ಬಂದಿವೆ. ಅಂದರೆ ಮನೆಯಲ್ಲಿರೋ ಕಂಟೆಸ್ಟೆಂಟ್ಗಳು ಭಾಗ ಆಗಿದ್ದಾರೆ, ಏಳೇಳು ಜನ ಭಾಗ ಆಗಿದ್ದಾರೆ. ಅಂದರೆ ಒನ್ ಟೀಮಲ್ಲಿ 6 ಜನ, ಇಬ್ಬರು ಕ್ಯಾಪ್ಟನ್ಗಳು. ಮೊದಲನೇ TV MMTV ಅಂತ, ಈ ಥರ ಕ್ಯಾಪ್ಟನ್ ಬಂದುಬಿಟ್ಟು ಧನ್ರಾಜ್ ಅವರು. ಇನ್ನೊಂದು DDTV, ಈ ಥರ ಕ್ಯಾಪ್ಟನ್ ಬಂದು ಸುರೇಶ್ ಅವರು. ಇವೆರಡು ಟೀಮ್ಗಳಾಗಿ ಬದಲಾಗಿವೆ. ಸೊ ಇದರ ಮೇಲೆ ಬಿಗ್ ಬಾಸ್ ಈ ವಾರದ ಕಾನ್ಸೆಪ್ಟ್ ನಡೀತಾ ಇದೆ ಅಂತ ಹೇಳ್ತಿದ್ದೀನಿ. ಇನ್ನು MMTV ಕಡೆ ನೋಡೋದಾದರೆ MMTV captain ಇರೋದು ಧನ್ರಾಜ್ ಅವರು. ಧನ್ರಾಜ್ ಅವರ ಟೀಮಲ್ಲಿ ಯಾರ್ಯಾರು ಇದ್ದಾರೆ ಅಂದರೆ ಧನ್ರಾಜ್, ಶಿಶಿರ್, Hanumant, ಮೋಕ್ಷಿತಾ, ಚೈತ್ರ, ರಜತ್. ಈ ಇಷ್ಟು ಜನ MMTV ಕಡೆದವರು. ಈ ಥರ ಕ್ಯಾಪ್ಟನ್ ಬಂದುಬಿಟ್ಟು ಧನ್ರಾಜ್ ಅವರಾಗಿದ್ದಾರೆ. ಈ MMTV captain news ಚಾನಲ್ದು. ಇನ್ನು DDTV captain ನೋಡೋದಾದರೆ ಅದು ಗೋಲ್ಡ್ ಸುರೇಶ್ ಅವರಾಗಿದ್ದಾರೆ. ಗೋಲ್ಡ್ ಸುರೇಶ್ ಅವರಿಗೆ ಇದೊಂದು ಬೆಸ್ಟ್ ಆಪರ್ಚುನಿಟಿ ಅಂತ ಹೇಳ್ಬೋದು. ಯಾಕಂದರೆ ಅವ್ರನ್ನ ಪ್ರೂವ್ ಮಾಡ್ಕೊರೋಕ್ಕೆ, ಯಾಕಂದರೆ ಅವ್ರಿಗೂ ತುಂಬ ಹೆವಿ ಸಪೋರ್ಟ್ ಇದೆ. ಅವ್ರೇನಾದರೂ ಸರಿಯಾಗಿ ಆಡಿದ್ರೆ ಅವರು ಟಾಪ್ 5 ಬರೋ ಚಾನ್ಸ್ ತುಂಬ ಇದೆ. ನಿಮಗೂ ಆಗ ಅನಿಸಿದರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನೋಡೋದಾದರೆ DDTVಯಲ್ಲಿ ಕ್ಯಾಪ್ಟನ್ ಇರೋದು ಸುರೇಶ್ ಅವರು. ಇವರು ಟೀಮಲ್ಲಿರೋದು ಸುರೇಶ್, ಗೌತಮಿ, ಭವ್ಯ, ವಿಕ್ರಮ್, ಮಂಜು, ಐಶ್ವರ್ಯ. ನೀವು ಇನ್ನೂ ಒಂದು ನೋಟಿಸ್ ಮಾಡ್ಬೋದು, ಇಲ್ಲಿ ಮಂಜು ಮತ್ತು ಗೌತಮಿ ಅವರು ಒಂದೇ ಟೀಮ್ ಒಳಗೆ ಬಂದಿದ್ದಾರೆ. ಮೋಕ್ಷಿತಾ ಅವರು ಅವ್ರ ಅಪೋಸಿಟ್ ಟೀಮಲ್ಲಿದ್ದಾರೆ, ಅಂದರೆ ಧನರಾಜ್ ಅವ್ರ ಟೀಮಲ್ಲಿದ್ದಾರೆ. ಸೊ ಇಲ್ಲಿ ಮತ್ತೆ ಜಗಳ ಆಗೋ ಚಾನ್ಸ್ ಇದೆ ಅಂತ ಅನಿಸ್ತಾ ಇದೆ. ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇಲ್ಲಿ ಇನ್ನೊಂದು ಕಾನ್ಸೆಪ್ಟ್ ಏನಂದರೆ, ಸೊ ಇಲ್ಲಿ Hanumantha vs Trivikrama. So ಇವರಿಬ್ಬರ ನಡುವೆ ಒಂದು ಚಾಲೆಂಜಿಂಗ್ ಆಗಿದೆ. ಏನಂದರೆ ಅಡುಗೆ ಮಾಡ್ತಾ ಯಾರು ಜಾಸ್ತಿ ಎಂಟರ್ಟೈನ್ ಮಾಡ್ತಾರೆ, ಈ ಥರ ಏನೋ ಟಾಸ್ಕ್ ಒಂದು ಬಂದಿದೆ. ಸೊ ನೀವು ಪ್ರೋಮೋದಲ್ಲಿ ನೋಡಿರ್ತೀರ. ಸೊ ಪ್ರೋಮೋನ ಇನ್ನೂವರೆಗೂ ನೋಡಿಲ್ಲ ಅಂದರೆ ಈಗಲೇ ಒಂದು ಸರ್ತಿ ಹೋಗಿ ಪ್ರೋಮೋನ ಚೆಕ್ ಮಾಡಿ. ನಿಮ್ಗೆ ಇನ್ಸ್ಟಾಗ್ರಾಮಲ್ಲೂ ಸಿಗುತ್ತೆ, ಯೂಟ್ಯೂಬಲ್ಲೂ ಕೂಡ ಪ್ರೋಮೋ ನಿಮಗೆ ಸಿಗುತ್ತೆ. ಸೊ Hanumantha vs Trivikram, so ಇದು ತುಂಬ ಕಾನ್ಸೆಪ್ಟ್ ಬೆಸ್ಟ್ ಅಂತ ಹೇಳ್ತೀನಿ. ಯಾಕಂದರೆ ಹೆವಿ ಸಪೋರ್ಟ್ ಇದೆ, Hanumant ಅವ್ರಿಗೂ ಹೆವಿ ಸಪೋರ್ಟ್ ಇದೆ, ಮಂಜು ಅವ್ರಿಗೂ ಸಾರಿ trivikram ಅವ್ರಿಗೂ ತುಂಬ ಸಪೋರ್ಟ್ ಇದೆ. ಹಾಗೆ ನಿಮ್ಮ ಸಪೋರ್ಟ್ ಯಾರಿಗೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಸೊ ನಿಮಗೆ Hanumant ಅವ್ರ ಇಷ್ಟನ ಅಥವಾ trivikram ಅವ್ರ ಇಷ್ಟನ ಅನ್ನೋ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವ್ರ ನೀವು ನಡುವೆ ಒಂದು ಟಾಸ್ಕ್ ಇದೆ. ಸೊ ಅಲ್ಲಿ ಜಿಯೋ ಸಿಮಾ ಒಳಗಡೆ ವೋಟ್ ಮಾಡೋ ಆಪ್ಷನ್ ಬರ್ಬೋದು ಅನಿಸಿದಾಗೆ. ಸೊ ಇವತ್ತಿನ ಎಪಿಸೋಡ್ ಒಳಗೂ ಏನೂ ಕ್ಲಿಯರ್ ಆಗಲ್ಲ. ಆ್ಯಂಡ್ ಇನ್ನೊಂದು ಕ್ಲಾರಿಟಿ ಏನಂದರೆ, ಶೋಭಾ ಶೆಟ್ಟಿ ಅವರು ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗಿದಾರಲ್ಲೋ ಗೊತ್ತಿಲ್ಲ, ಆದರೆ ಬಿಗ್ ಬಾಸ್ ಮನೇಲಿ ಅಂತೂ ಅವರಿಲ್ಲ. ಯಾಕಂದರೆ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಇಲ್ಲಿ ಇಷ್ಟೇ ಜನದ ಹೆಸರಿರೋದು, ಶೋಭಾ ಶೆಟ್ಟಿ ಅವರ ಹೆಸರಿಲ್ಲ. ಅಂದರೆ ಅವರು ಮನೆಯೊಳಗೆ ಇಲ್ಲ ಅಂತ ಅರ್ಥ. ಹೇಳೋಕ್ಕಾಗಲ್ಲ, ಬಿಗ್ ಬಾಸ್ ಅವ್ರನ್ನ TRPಗೋಸ್ಕರ ಸೀಕ್ರೆಟ್ ರೂಮ್ ಒಳಗಡೆ ಇಟ್ಟು ಒಂದೆರಡು ದಿನ ಆದಮೇಲೆ ಕಳಿಸೋ ಚಾನ್ಸು ಇರ್ಬೋದು. ಇವತ್ತಿನ ಎಪಿಸೋಡ್ ನೋಡೋವರೆಗೂ ಯಾವುದೂ ಕ್ಲಾರಿಟಿ ಆಗಿರಲ್ಲ. ಸೊ ಈಗ ಬಂದಿರೋ ಅಪ್ಡೇಟ್ ಪ್ರಕಾರ ಮಾತ್ರ ಶೋಭಾ ಶೆಟ್ಟಿ ಅವರು ಮನೆಯಲ್ಲಿ ಇಲ್ಲ.
ಇನ್ನು ನೆಕ್ಸ್ಟ್ ನೋಡೋದಾದರೆ ನಿಮ್ಗೇನು ಅನಿಸುತ್ತೆ, ಈ ಕಾನ್ಸೆಪ್ಟ್ ವರ್ಕ್ ಆಗುತ್ತಾ? ಸೊ ಧನರಾಜ್ ಅವರು ಮನೆ ಕ್ಯಾಪ್ಟನ್ ಆಗಿದ್ದಾರೆ ಆ್ಯಂಡ್ ಟೀಮ್ ಕ್ಯಾಪ್ಟನ್ ಕೂಡ ಧನರಾಜ್ ಆಗಿದ್ದಾರೆ. ಸೊ ನಿಮಗೆಲ್ಲ ಗೊತ್ತಿದೆ, ಭವ್ಯ ಅವ್ರ ಕ್ಯಾಪ್ಟನ್ ಆದಾಗ ಕೂಡ ಇದೇ ಥರ ಆಗಿತ್ತು. ಒನ್ ಟೀಮ್ ಕ್ಯಾಪ್ಟನು ಶೋಭಾ ಶೆಟ್ಟಿ ಅವರಾಗಿದ್ದರು, ಇನ್ನೊಂದು ಟೀಮ್ ಕ್ಯಾಪ್ಟನ್ ಭವ್ಯಾನೇ ಆಗಿದ್ದರು. ಅವಾಗ ಮನೆಯ ಜವಾಬ್ದಾರಿ ಎಲ್ಲ ಭವ್ಯ ಅವ್ರ ಮೇಲೆ ಕೂಡ ಇತ್ತು.
ಇನ್ನು ನೆಕ್ಸ್ಟ್ ಟಾಪಿಕ್ ನೋಡೋದಾದರೆ, ಸೊ ಇಲ್ಲಿ ಸುದ್ದಿಗೋಷ್ಠಿ ಮಾಡ್ತಾ ಇರೋದು ಪ್ರೊಮೋದಲ್ಲಿ ಕೂಡ ತೋರಿಸಿದ್ದಾರೆ, ನೀವು ಕೂಡ ನೋಡಿರ್ತೀರ. ಐಶ್ವರ್ಯ ಅವರು ಬಂದು Hanumant ಮೇಲೆ ಏನೋ ಸುದ್ದಿಗೋಷ್ಠಿನ ಓದ್ತಾ ಇರ್ತಾರೆ ನ್ಯೂಸ್ ಚಾನಲಲ್ಲಿ. ಇನ್ನು ಚೈತ್ರ ಅವರು ಯಾರ ಬಗ್ಗೆ ಓದ್ತಾ ಇರ್ತಾರೆ ಅನ್ನೋದು ಕ್ಲಾರಿಟಿ ಇಲ್ಲ. ನಿಮಗೇನಾದರೂ ಕ್ಲಾರಿಟಿ ಇದ್ದರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈಗ ನೋಡೋದಾದರೆ ಐಶ್ವರ್ಯ ಅವರಿಗೆ ಒಂದು ಬೆಸ್ಟ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಯಾಕಂದರೆ ಈ ವಾರ ಅವರೇ ಮನೆಯಿಂದ ಹೊರಗೆ ಹೋಗೋ ಚಾನ್ಸ್ ತುಂಬ ಅಂದರೆ ತುಂಬ ಇತ್ತು. ಯಾಕಂದರೆ ಶಿಶಿರ್ ಮತ್ತು ಐಶ್ವರ್ಯ ನೋಡೋದಾದರೆ ಶಿಶಿರ್ ಅವರು ಬೆಸ್ಟ್ ಇದ್ದಾರೆ ಆ್ಯಂಡ್ ಅವ್ರನ್ನ ಟಾಪ್ 5 ಇರೋ ಚಾನ್ಸ್ ಇದೆ ನನಗನ್ಸೋ ಪ್ರಕಾರ. ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಮಾಡಿ ತಿಳಿಸಿ. ಐಶ್ವರ್ಯ ಅವರಿಗೆ ಇದು ಬೆಸ್ಟ್ ಆಪರ್ಚುನಿಟಿ. ಸೊ ಅವರೇನಾದರೂ ಈ ವಾರ ಅವ್ರನ್ನ ಪ್ರೂವ್ ಮಾಡ್ಕೊಂಡ್ರೆ ಅವರಿಗೆ ಇನ್ನೂ ಮನೆಯಲ್ಲಿ ಜಾಗ ಇರುತ್ತೆ. ನಿಮಗೇನು ಅನಿಸುತ್ತೆ, ಶೋಭಾ ಶೆಟ್ಟಿ ಅವ್ರು ಹೋಗಿದ್ದು ನಿಮಗೆ ಬೇಜಾರಾಯ್ತಾ ಅಥವಾ ಖುಷಿ ಆಯ್ತಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನಗನ್ಸೋ ಪ್ರಕಾರ ಶೋಭಾ ಶೆಟ್ಟಿ ಅವರು ಗಿವ್ ಅಪ್ ಮಾಡಬಾರ್ದಾಗಿತ್ತು, ಆದರೂ ಅವ್ರು ಗಿವ್ ಅಪ್ ಮಾಡಿದ್ರು. ಹೇಳೋಕ್ಕಾಗಲ್ಲ, ಅವ್ರಿಗೆ ಏನಾದರೂ ಪರ್ಸ್ನಲ್ ಪ್ರಾಬ್ಲಮ್ ಇರ್ಬೋದು, ಹೆಲ್ತ್ ಪ್ರಾಬ್ಲಮ್ಮು, ಆ ಕಾರಣಕ್ಕೆ ಅವ್ರು ಗಿವ್ ಅಪ್ ಮಾಡಿದಾರೆ ಅನಿಸ್ತಾ ಇದೆ. ಸೊ ಒಂದು ಸರ್ತಿ kiccha Sudeep ಅವರು ಸ್ಟೇಜ್ ಮೇಲೆ ಕೂಡ ಹೇಳಿದ್ದಾರೆ, ಎಲ್ಲರ ಮುಂದೆ ಸಾರಿ ಕೂಡ ಕೇಳಿದ್ದಾರೆ ವೋಟ್ ಮಾಡಿದವರಿಗೆ. ಸೊ ಆ ಕಾರಣಕ್ಕೆ ಅವ್ರು ಬರೋ ಚಾನ್ಸ್ ತುಂಬ ಅಂದರೆ ತುಂಬ 99% ಕಮ್ಮಿನೇ ಅಂತ ಹೇಳ್ಬೋದು. ಯಾಕಂದರೆ ಈ ಸೀಸನ್ ಮಾತ್ರ ತುಂಬ ಮನೆಯಿಂದ ಹೊರಗೆ ಹೋಗೋ ಸದಸ್ಯರೇ ಆಗ್ತಾಯಿದ್ದಾರೆ. ನೀವು ಫಸ್ಟ್ ವೀಕ್ ನೋಡಿರ್ಬೋದು, ಲಾಯರ್ ಜಗದೀಶ್ ಹಾಗೆ ರಜತ್ ಅವರು ಕೂಡ ಹೊರಗೆ ಹೋದರು. ಈಗ ಶೋಭಾ ಶೆಟ್ಟಿ ಅವರು ತಮ್ಮ ಸ್ವಂತ ಇಚ್ಛೆಯಿಂದ ಕೂಡ ಹೋದರು. ಸೊ 3 ಜನ ಮನೆಯಿಂದ ಹೊರಗೆ ಹೋಗಿದ್ದಾರೆ, ಕಾರಣ ಇಲ್ಲದೇ ಅಂತಲೇ ಹೇಳ್ಬೋದು. ಸೊ ನೋಡೋಕ್ಕಾಗಲ್ಲ ಈ ಸೀಸನ್ ಏನಾಗಿದೆ ಅಂತ. ಈ ಸೀಸನ್ ವಿನ್ ಯಾರಾಗಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ಕಾನ್ಸೆಪ್ಟ್ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಮಿಸ್ ಮಾಡದೆ ತಿಳಿಸಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಇನ್ನೂವರೆಗೆ ಈ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ.